ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಭರ್ಜರಿ ಚುನಾವಣಾ ಪ್ರಚಾರಕ್ಕೆ ಧುಮುಕಿದ ಬಾಗವಾನ ನೇತೃತ್ವದ ರೈತ ಹಾಗೂ ಕಾರ್ಮಿಕರ ಹಿತರಕ್ಷಣಾ ಪ್ಯಾನಲ್. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಜೋರಾಗುತ್ತಿದ್ದು, ಇಂದು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಜೆಡಿಎಸ್ ಪಕ್ಷದ ರಾಜ್ಯ ಮುಖಂಡ ಹಾಗೂ ಮಾಜಿ ಅಧ್ಯಕ್ಷ ನಾಜೀರ್ ಬಾಗವಾನ್ ಹಾಗೂ ಯುವ ಮುಖಂಡ ರುದ್ರಗೌಡ ಪಾಟೀಲ್ ನೇತೃತ್ವದ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ರೈತರ ಹಾಗೂ ಕಾರ್ಮಿಕರ ಹಿತರಕ್ಷಣಾ ಪ್ಯಾನಲ್ ವತಿಯಿಂದ ಇಂದು ಪ್ರಚಾರ ಪತ್ರವನ್ನು ಬಿಡುಗಡೆ ಮಾಡಿ ಎಲ್ಲಾ ಪ್ಯಾನೆಲ್ನ ಸದಸ್ಯರು ನೇತೃತ್ವದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ನಾಜೀರ್ ಬಾಗವಾನ್ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ಹಾಗೂ ಮಡಿವಾಳಯ್ಯ ಹಿರೇಮಠ್ ಮಾತನಾಡಿ ರೈತ ಸಂಘದ ಪ್ಯಾನೆಲ್ ಹಾಗೂ ಚನ್ನರಾಜು ಹಟ್ಟಿಹೊಳಿ ಪ್ಯಾನೆಲ್ಗೆ ಟಾಂಗ್ ನೀಡಿದ್ರು.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ಕಿತ್ತೂರಿನಲ್ಲಿ ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ಚುನಾವಣೆಯ ಗದ್ದಲ, ಮತ್ತೆ ಸಾಕಷ್ಟು ಕುಸ್ತಿ ತುಂಬಾ ಜೋರಾಗಿದೆ, ಸಾಕಷ್ಟು ರಂಗೇರಿದೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಒಂದ್ ಕಡೆ ಚಂದ್ರ ಜಟ್ಟೋಳಿ ಅವರು ಒಂದ್ ಕಡೆ ಪ್ಯಾನಲ್ಲು, ಒಂದ್ ಕಡೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಜೆಡಿಎಸ್ ಮುಖಂಡರಾಗಿರ್ತಕ್ಕಂಥ ನಾಸಿರ್ ಬಾಗವಾನ್ ಅವರು ನೇತೃತ್ವದಲ್ಲಿ ಒಂದು ಪ್ಯಾನಲ್, ಮತ್ತೊಂದ್ ಕಡೆ ರೈತ ಸಂಘಗಳ ಪ್ಯಾನಲ್ ಸೇರಿ ಒಂದ್ ರೀತಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಸಾಕಷ್ಟು ಭರ್ಜರಿ ಪ್ರಚಾರಗಳು ಜಾಸ್ತಿ ಆಗಿದೆ. ಇವಾಗ ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ಒಂದ್ ರೀತಿ ನಾಸಿರ್ ಬಾಗವಾನ್ ಅವರು ಮತ್ತೆ ವಿಶೇಷವಾಗಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಶಂಕರ್ ಮಾಡ್ಲಗಿ ಅವರು ಮತ್ತೆ ಎಲ್ಲ ಅವರ ಪೆನಲ್ ನ ಸದಸ್ಯರು ಸಿಕ್ಕಿದ್ರೆ ಬನ್ನಿ ಅವ್ರ ಹತ್ರ ಚರ್ಚೆ ಮಾಡೋಣ. ಯಾವ ರೀತಿ ಚುನಾವಣೆ ಚರ್ಚೆಗಳು ಮತ್ತೆ ಯಾವ ರೀತಿ ಕಾರ್ಯತಂತ್ರಗಳು ಮಾಡಿದ್ದಾರೆ ಗೆಲ್ಲೋದಕ್ಕೆ ಅನ್ನೋ ಬಗ್ಗೆ ಅಪ್ ಮಾಡಿ. ಸಂಘ ಮುಖಂಡರಾಗಿರ್ತಕ್ಕಂಥ ಮಡಿವಾಳೆಯ ಶಂಕರ ಹಿರೇಮಠ ಅವರು ಇದ್ದಾರೆ. ಇವರು ಸಹ ಈ ಪೆನಲ್ ನ ಅಭ್ಯರ್ಥಿ. ಸರ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ಅಲ್ಲಿರ್ತಕ್ಕಂಥ ಅವ್ಯವಹಾರ ಏನಾರು ಇದಾದ್ರೆ ತಾವು ಸಹ ಧ್ವನಿ ಎತ್ತಿದ್ರಿ. ಈ ಬಾರಿ ನಾಸಿರ್ ಬಾಗವಾನ್ ಅವರ ಪೆನಲ್ ಆಗಿದೆ ನಿಮ್ದು.
ಹೌದು, ಈ ಸಲ ನಾನು ಈಗ 7-8 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ವಿ ನಾವು. ಹೋದ್ ಸಲ ಭಗವಾನ್ ಸಾಹೇಬ್ರನ್ನ ಅರಿಶಿವ್ ತಂದ್ವಿ. ಅಲ್ಲಿ ಅವ್ಯವಹಾರ ನಡೆಯೋದು ನಮಗ್ ಕಂಡು ಬಂದ ನಂತರ ನಾವು ಇವ್ರ ನೇರವಾಗಿ ಹೋಗಿ ಕೇಳಿದ್ವಿ, ಈ ಯಾಕೆ ಹಿಂಗ್ ನಡೀತಾ ಇದೆ, ಇದು 64 ಎನ್ಕ್ವೈರಿ ಕೊಡ್ರಿ. ಹಗಲಿ ರಾತ್ರಿ ಮೊದಲು ಹೋರಾಟ ಆರಂಭಿಸಿದ್ದ ನಾವು ಅಲ್ಲಿ ರೈತರನ್ನ. ಅಲ್ಲಿ ಏನ್ ಅವ್ಯವಹಾರ ನಡೀತಾವು ಎಲ್ಲಾನು ಬಯಲ್ಗೆಳೆದು ಎಲ್ಲಾ ವಿಡಿಯೋಗಳನ್ನು ಕೊಟ್ಟು, ಮೊನ್ನೆ ಈಗ ಕರ್ನಾಟಕ ಸರ್ಕಾರದವರು ಅದಕ್ಕೆ ಕಮಿಷನ್ ನೇಮಿಸಿದಾರು, ಅದಕ್ಕೆ ಹೋಗಿ ಸಾಕ್ಷಿಗಳು ಕೊಟ್ಟಿದೆವು. ಮತ್ತ ನಮ್ಮ ಭಾಗದ ಈ ಜನಪ್ರತಿನಿಧಿಗಳು ಏನದಾರು ಅವಾಗನು ಅವ್ರನ್ನ ಒಕ್ಕೊರಲಿಂದ ಕೇಳಿದ್ವಿ ನಾವು, ಹಿಂಗ ಎಲ್ಲ ಸಮಸ್ಯೆ ನಡ್ಯಾತಾವು, ಇದಕ್ಕ ಸಮಸ್ಯೆಗೆ ಪರಿಹಾರ ಕೊಡ್ರಿ ಅಂತೇಳಿ. ಇವ್ರು ಏನಂತಂದ್ರು, ಒಂದ್ 4 ಜನ ಬರ್ತಾರೋ, ಮಕ್ಳೇನ್ ಕಬ್ಬು ಹಚ್ಚಿದಾರು, ಹಸಿರು ಟವಲ್ ಹಾಕೊಂಡ್ ಡೊಂಗಿ ರೈತರು ಇವರೆಲ್ಲ ಹಿಂಗೆಲ್ಲಾ ಹೇಳಿಕೆ ಕೊಟ್ರಿ ಇವ್ರ. ಈ ಹಸಿರು ಟವಲ್ ಇವ ಕಿತ್ತೂರು ಚೆನ್ನಮ್ಮನ ಮೂರ್ತಿಗೆ ಮಾಲಿ ಹಾಕಾಕ್ ಹೋದ್ರೆ ಇವ್ರು ಯಾಕೆ ಇವ್ರ ಡೊಂಗಿಗಳು ನಾವು ಡೊಂಗಿಗಳು ಈಗ ಯಾಕೆ ಹಸಿರು ಟವಲ್ ಹಾಕಿದ್ರಿ ಇವ್ರು ಅಲ್ಲಿ ಮಾಲಿ ಹಾಕಾಕ್ ಹೋಗಾಕ?
ಈಗ ತಾವು ಪೆನಲ್ ಕಟ್ಕೊಂಡ ಇಲೆಕ್ಷನ್ ಆಡಕ್ ಬರತ್ತಾರ ಇವ್ರ. ಈಗ 5 ಕೋಟಿ ರೂಪಾಯಿ ಹಾಕೋದು, ಬಂಡವಾಳ ಹಾಕೋದು ಇವ್ರ ನೆನಪಂತೇನ? ಅವಾಗ ಭಗವಾನ್ ಅವ್ರ ಇದ್ದಾಗನ ಅವಾಗನ ಕೇಳಕ್ ಹೋಗಿದ್ದೇವಲ್ಲ ನಾವ, ಇದಕ್ ಸಾಲ ಕೊಡಿಸ್ರಿ, ಎಲ್ಲಿಂದ್ರ ಇದನ್ ಮಾಡ್ರಿ. ಆ ಕಾರ್ಮಿಕರ ಸತ್ ಹೋಗ್ಬಿಟ್ರು ಪಾಪ ಕೆಲವೊಂದ್ ಕಾರ್ಮಿಕರು ಎಲ್ಲಾರು. ಆ ಕೊರೋನಾ ಕಾಲ ಬಂತು, ಅವಾಗನು ಕಾರ್ಮಿಕರು ಸತ್ತು ಹೋದ್ರು. ಆ ಕಾರ್ಮಿಕರ ಪರವಾಗಿನೂ ನಾವು ಹೋರಾಟ ಮಾಡಿದ್ವಿ. ಇವ್ರನ್ನ ಕೇಳಕ್ ಹೋದಾಗ ಸತ್ತ ಹಾವ ಕೊಳ್ಳಾಗ ಯಾಕೆ ಹಾಕೊಳ್ಳೋಣ ಅಂದವ್ರು. ಈಗ ಒಬ್ರು MLC ಅವ್ರು ಬಂದ್ರು, ಅವ್ರು MLA ಅವ್ರು ಬಂದ್ರು, ಈ ನಮ್ಮ MLA ಅವ್ರು ಬಂದ್ರು. ಈಗ ಎಲ್ಲಿಂದ ಬಂತು ಇವ್ರಿಗೆ ಪುನಶ್ಚೇತನ ಮಾಡೋದು ಕಾರ್ಖಾನೆ? ಮೊದಲು ಎಲ್ಲಿ ಹೋಗಿದ್ರಿ ನೀವು? ಈ ನೀವು ಡೋಗಿತನ ಬಿಡ್ರಿ, ನಮ್ ಕಾರ್ಖಾನೆ ನಮ್ಗೆ ಉಳಿಸ್ಕೊಳ್ಳೋದು ಗೊತ್ತೈತಿ. ಈ ಹಸಿರು ಟಾವೆಲ್ನ ತಾಕತ್ ಏನಂತ ಅನ್ನೋದನ್ನ ತೋರಿಸ್ತಾವು. ನಮ್ಮ ರೈತರ ಏನ್ ದಡ್ರಿಲ್ಲ, ಅವ್ರಿಗೆಲ್ಲಾ ಈ ಮಾಧ್ಯಮದ ಮುಖಾಂತರ ಕೈ ಮುಗಿದು ಬೇಡ್ಕೋತಾನ ನಾನು. ಬಹಳ ಚಂದಾಗೆ ಯೋಚನೆ ಮಾಡ್ಕ್ಯಾರ ನೀವು. ಖಾನಾಪುರ, ಬೈಲಹೊಂಗಲ್, ಕಿತ್ತೂರ ಎಲ್ಲಾರು ತಾವು ಒಳ್ಳೆಯವ್ರನ್ನ ಮತ ಹಾಕಿ ದುಡ್ಡಿನ ಆಮಿಷಕ್ಕಾತು ಅದಕ್ಕೂ ಆತು ಯಾವ್ದಕ್ಕೂ ತಲೆ ಕೊಡದೆ ನೇರವಾಗಿ ಅದ ಕಾರ್ಖಾನೆಗೆ ಯಾರು ದುಡಿಯತ್ತಾರೋ, ಕಾರ್ಮಿಕರು ಯಾರು ಅದಾರು, ಈ ಒಳ್ಳೆ ಪೆನಲ್ ಬರ್ಬೇಕು ಅನ್ನೋದನ್ನ ವಿಚಾರ ಮಾಡಿಕ್ಯಾರ ತಾವು ಮತ ಚಲಾಯಿಸ್ಬೇಕಂತ ಹೇಳಿ ತಮ್ಮ ಹತ್ರ ದಯಮಾಡಿ ವಿನಂತಿ ಮಾಡ್ಕೋತೇನೆ ನಾನು.
ಕಳೆದ ಬಾರಿ ಒಂದ್ ರೀತಿ ಎರಡು ಬಣ ಇತ್ತು, ನೀವೇ ಅಧ್ಯಕ್ಷರಾಗಿದ್ರಿ. ಒಂದ್ ಕಡೆ ಈ ಬಾರಿ ಒಂದ್ ರೀತಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ನಿಮ್ಮ ಎದುರಾಳಿಗಳು ಒಂದ್ ಕಡೆ ಚಂದ್ರ ಜಟ್ಟಿಹೊಳಿ ಬಣ, ಒಂದ್ ಕಡೆ ರೈತ ಸಂಘಗಳ ಪೆನಲ್ ನ ಬಣ. ಯಾವ ರೀತಿ ಗೆಲ್ಲೋದಕ್ಕೆ ಏನ್ ಪ್ರಯತ್ನ ಮಾಡಿದಿರಿ?
ಈಗಾಗಲೇ ನಾವು ಎಲ್ಲ ಪೆನಲ್ ಮಾಡಿ ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದೀವಿ. ನಾವು ಹೋದ ಸಲ ಮಾಡಿದ ಕಾರ್ಯ, ನಾ ಬಂದಾಗ ಏನೇನು ಇದ್ರಿಕಿಲ್ಲ ಶುಗರ್ ಫ್ಯಾಕ್ಟ್ರಿ 10 ರೂಪಾಯಿ ಬ್ಯಾಲೆನ್ಸ್ ಐತಿ ಇದ್ರಿಕಿಲ್ಲ. ಅದನ್ನ ಎಲ್ಲ ಸರಿದೂಗಿಸಿ ಫ್ಯಾಕ್ಟ್ರಿಯನ್ನು ಪುನಶ್ಚೇತನ ಮಾಡಿ 3 ವರ್ಷದ ಕಾಲ ಅಧ್ಯಕ್ಷನಾಗಿ ಅಲ್ಲಿ 10 ರೂಪಾಯಿ ಸಾಲ ಮಾಡ್ದಂಗ, ಫ್ಯಾಕ್ಟ್ರಿ 10 ರೂಪಾಯಿ ಸಾಲ ಮಾಡ್ದಂಗ ನೌಕರಸ್ಥರ ಪಗಾರ ಕೊಟ್ಟು, ನೌಕರಸ್ಥರ ಪರ್ಮನೆಂಟ್ ಮಾಡಿ, ಆಮೇಲೆ ಎಲ್ಲ ಬಿಲ್ ಕೊಟ್ಟು ಎಲ್ಲ ಇದನ್ನ ವ್ಯವಸ್ಥೆ ಮಾಡಿ ನಾನು ಅಲ್ಲಿಂದ ಬಂದೆ. ಅಲ್ಲಿ ನಡೆಯುವಂಥ ಭ್ರಷ್ಟಾಚಾರ ನೋಡಿ ನನಗೆ ಸಹಿಸಕ್ಕಾಗಲಿಲ್ಲ. ಬರೇ ಮೆಜಾರಿಟಿ ಮೆಜಾರಿಟಿ ಅನ್ಕೊಂತ ಏನು ಸಿಕ್ಕಿದ ವ್ಯವಹಾರ ಮಾಡಿದ್ರು. ಅದಕ್ಕೆ ನಂಗೆ ಸಹಿಸಕ್ಕಾಗಲಿಲ್ಲ. ನನ್ನ ಮ್ಯಾಗ ವಿಶ್ವಾಸ ಮಾಡಿದ್ರು. ನಾನು ಅಲ್ಲಿಂದ ಜಾಗ ಖಾಲಿ ಮಾಡಿದೆ. ಈಗ ಒಂದು ಛಲ ಬಂದೈತಿ, ನಾವು ಎಲ್ಲ ಕೂಡಿ ಮತ್ತೆ ಅದನ್ನು ಪುನಶ್ಚೇತನ ಮಾಡಿ, ಈಗೇನು ಹಾಳು ಮಾಡಿ ಹೋಗ್ಯಾರಲ್ಲ ಅದನ್ನು ಪುನಶ್ಚೇತನ ಮಾಡಿ ಅದನ್ನ ಆ ಫ್ಯಾಕ್ಟ್ರಿಯನ್ನು ಹೆಸರು ಮಾಡ್ಬೇಕು ಅನ್ನೋದಂತ ನಮಗೊಂದು ಉದ್ದೇಶ. ಭಾಳ ಮಂದಿ ಭಾಳ ಹೇಳ್ತಾರೆ, ನಾವು ಅಷ್ಟು ಕೋಟಿ ತರ್ತೇವೆ, ಇಷ್ಟು ಕೋಟಿ ತರ್ತೇವೆ, ಗೊತ್ತೈತೆ ನಮಗೇನು. ಆ 3 ವರ್ಷ ಅಡಿಟ ಮಾಡಿಲ್ಲ ಇವರು, ಬ್ಯಾಲೆನ್ಸ್ ಶೀಟ್ ಇಲ್ಲ. ಇವ್ರು ಹೆಂಗೆ ಲೋನ್ ತರ್ತಾರೆ ಏನು? ಮತ್ತು ನಮ್ಮ ನಮ್ಮ ಹಿರಿಯ ನಾಯಕರಾದಂಥ ನಮ್ಮ ಕುಮಾರಸ್ವಾಮಿ ಅವರು ಈಗಾಗಲೇ ಈ ಕೇಂದ್ರದ ಮಂತ್ರಿಗಳದಾರ, ಅದು ಇಂಡಸ್ಟ್ರಿ ಮಿನಿಸ್ಟರ್ ಅದಾರ. ಅದೇ ರೀತಿ ಪ್ರಹ್ಲಾದ್ ಜೋಶಿ ಅವರು ನಮ್ಮ ಆ NCLT member ಅದಾರ. ಅವ್ರಿಗೆಲ್ಲ ಕೇಳ್ಕೊಂಡು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಏನು ಮಾಡ್ಬೇಕು ಅನ್ನೋದು ನಿರ್ಧಾರ ಮಾಡಿ ಅದು ಮಾಡ್ತೇವೆ. ಇವರು ಹೋದ್ಸಲ ಇದ್ದವ್ರನ್ನೇ ಅಲ್ಲ, ಈಗ ಇಲ್ಲಿ ಫ್ಯಾಕ್ಟ್ರಿ ಚಂದ ನಡೀತೆ ಅಂತ ತಿಳ್ಕೊಂಡು ಇವ್ರು ಇಲ್ಲಿ ಬಂದ ಈ ರೀತಿ ಮಾಡತ್ತಾರ. ಇವ್ರು ಈ ಫ್ಯಾಕ್ಟ್ರಿಗೆ ಅಧೋಗತಿಗೆನೆ ಮಾಡ್ತಾರೆ, ಇವರು ಅಧೋಗತಿಗೆ ಮಾಡ್ಬೇಕಂತ ಇಲ್ಲಿ ಬಂದಾರ ಅವ್ರು. ನನಗೆ ಗೊತ್ತೈತೆ ಅದೆಲ್ಲ. ಅದು ಪ್ರೈವೇಟೈಸೇಷನ್ ಮಾಡಿ ಎಲ್ಲ ಇದನ್ನ ಮಾಡಿ ಮಾಡ್ಯಾರ. ಹಂಗಾರೆ ಖಾನಾಪುರ ಶುಗರ್ ಫ್ಯಾಕ್ಟ್ರಿ ಐತಿ, ಮತ್ತೆ ಅದನ್ನ ಯಾಕೆ ಸರ್ಕಾರಿ ಮಾಡಿ ಕೊಟ್ಟೆ? ಸರ್ಕಾರ ಇದ್ದಿದ್ದನ್ನ ಯಾಕೆ ಪ್ರೈವೇಟ್ ಕೊಟ್ಟಾರ ಇವ್ರು? ಅದನ್ನ ಹೇಳಿ ಮೊದಲು ಇವ್ರು ಇದ್ರಲ್ಲ ಇಲ್ಲಿ ಡೈರೆಕ್ಟರ್, ಇವ್ರು ಇದ್ದಂತ ಟೈಮ್ನಾಗೆಲ್ಲ ಅಧೋಗತಿ ಆಯ್ತು, ಆಗೋಯ್ತದು ಆ ಟೈಮ್ನಾಗ. ಮತ್ತೆ ಈಗ ಬಂದು ಇದು ನಾ ಮಾಡ್ತೇವೆ ನಾವು ಮಾಡ್ತೇವೆ ಅಂತಾರಲ್ಲ, ಏನು ಉದ್ದೇಶ ಇತ್ತಿರ್ತೀವ್ರು?
ಅಲ್ಲ, ಈಗ ಅವ್ರೇನ್ ಹೇಳ್ತಾವ್ರೆ, ನಾನು ಇದು ಪುನಶ್ಚೇತನ ಮಾಡಕ್ ಬಂದಿದ್ವಿ, ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡಲ್ಲ ಅಂತ ಹೇಳ್ತಾರೆ.
ಅದ ರೀ, ಪುನಶ್ಚೇತನ ಮಾಡಾಕತ್ರ ಖಾನಾಪುರ ಯಾಕೆ ಮಾಡ್ಕೊಂಡಿಲ್ಲ ನೀವು? ಅದು ಸಹಕಾರ ಸಂಸ್ಥೆ ಅಲ್ಲ, ಅದನ್ನ ಯಾಕೆ ಬಿಟ್ಟಿರಿ? ಮಾಡ್ರಿ ಹಂಗಾರೆ, ಅದನ್ನ ಮೊದಲು ಮಾಡಿ ಇಲ್ಲಿ ಬರ್ರಿ, ನೀವ್ ಹೇಳ್ದಂಗೆ ಕೇಳ್ತ ಹೋಗ್ರಿ.
ರೀತಿ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು JDS ನ ಒಂದ್ ರೀತಿ ಜಿಲ್ಲಾಧ್ಯಕ್ಷರು. ವಿಶೇಷವಾಗಿ ಅವ್ರೇನ್ ಹೇಳ್ತಾರೆ? ಸರ್ ನಮಸ್ತೆ. ಕಳೆದ ಬಾರಿ ಭಗವಾನ್ ಅವರು ಸ್ಪರ್ಧೆ ಮಾಡಿದ್ರು ಸಹ ನೀವು ಬಹಿರಂಗವಾಗಿ ಬಂದು ಸಪೋರ್ಟ್ ಮಾಡಿದ್ರಿ.
ಈಗಾಗಲೇ ಮಲಪ್ರಭಾ ಸಕ್ಕರೆ ಫ್ಯಾಕ್ಟ್ರಿ ಇಲೆಕ್ಷನ್ ಚಾಲೂ ಆಗಿದೆ. ರೈತರ ಅಳಿವುಳಿಗಾಗಿ ಮತ್ತು ಈ ಪೆನಲ್ ಅನ್ನು ಮಾಡುವ ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಕಾರಣಕ್ಕಾಗಿ ನಾಸಿರ್ ಬಾಗವಾನವರ ನೇತೃತ್ವದಲ್ಲಿ ಹೋದ ಸರಿ ಪೆನಲ್ ಮಾಡಿದಾಗ 15ಕ್ಕೆ 15 ಜನರನ್ನ ಆರಿಸಿಕೊಟ್ಟಂತ ಈ ಕ್ಷೇತ್ರ ಇದು ರೈತರ ಕ್ಷೇತ್ರ. ಇದು ಸರಿ ಈ 15 ಜನ ಕ್ಯಾಂಡಿಡೇಟ್ಗಳು ಒಳ್ಳೆಯ ರೀತಿಯಿಂದ ಇದ್ದಾರೆ ಅನ್ನೋದಕ್ಕನ್ನ ಈಗ ಮತ್ತೊಂದು ಪೆನಲ್ ರೆಡಿ ಆಗಿದೆ. ಮತ್ತು ಈ ರಾಜಕಾರಣ ಅಂದ ಬಳಿಕ ಎಲ್ಲ ಇರುವುದನ್ನು ಯಾರ್ಯಾರ ಯಾವ ಸಮಯಕ್ಕೆ ಒಂದಾಗ ಹೆಂಗ್ ಹೊಂದಾಣಿಕೆ ಹಾಕಾರೋ ಅವ್ರವ್ರ ವಿಚಾರ ರೈತರಿಗೆ ಬಿಟ್ಟಿದ್ದು. ಇಂದ ರೈತ ಸಂಘದವರು ಒಂದು ಪೆನಲ್ ಮಾಡಿದಾರೆ. ರೈತ ಸಂಘದವ್ರು ಅಂದ್ರೆ ಪಾಪ ಎಲ್ಲೇ ಅನ್ಯಾಯ ನಡೆದ್ರು ರೈತ ಸಂಘದವರು ತಮ್ಮ ರೈತರ ಅಳಿವುಳಿಗಾಗಿ ಅವ್ರು ಹೋರಾಟ ಮಾಡೋದನ್ನ ಇಡೀ ರಾಜ್ಯಾದ್ಯಂತ ಇದು ದೇಶಾದ್ಯಂತ ಕಂಡು ಬಂದಂತ ವಿಷಯ. ಅವ್ರ ಬಗ್ಗೆನೂ ಸಹಿತ ಈ ರಾಜಕಾರಣಿಗಳು ಲಘುವಾಗಿ ಮಾತಾಡ್ತಂತ ಅದನ್ನ ನಿಮ್ಮ ವಿಡಿಯೋ ನಿಮ್ಮ ಟಿವಿ ಮುಖಾಂತರ ನಾವು ಕೇಳಿದೆವು. ಯಾರೇ ಇರಲಿ ಅಧಿಕಾರದಾಗ ನಾವು ರೈತರ ಬಗ್ಗೆ ನಾವು ಅಗೌರವ ಮಾಡೋದ್ರಿಂದ ಎಂದು ಮಾತಾಡಬಾರ್ದು ನನ್ನ ಮನವಿ. ಯಾರೇ ಇರಲಿ ಅವ್ರು ಅಧಿಕಾರದಿಂದ ಬರ್ತೈತಿ ಹೋಗತಿ ಮುಖ್ಯ ಅಲ್ಲ. ರೈತ ಸಂಘದ ಸಂಘಟನೆಗಳ ಬಗ್ಗೆ ಯಾರೂ ಮಾತಾಡಬಾರ್ದು. ಯಾರೇ ಮಾತಾಡ್ರು ಅದು ತಪ್ಪೇ. ರೈತರಿಗೆ ಮಾತಾಡಿ ಬೇರೆದವ್ರು ಮಾತಾಡ್ರು ನಾವು ಕ್ಷಮೆ ಕೇಳ್ಬೇಕಾಗ. ಯಾಕಂದ್ರೆ ರೈತರ ಏನಾದ್ರು ನಮಗ ಅನ್ನ ಹಾಕ್ಲಿಕ್ಕೆ ನಾವ್ ಯಾರು ಬದುಕಾಕ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ. ಆ ಕಾರಣಕ್ಕಾಗಿ ನಮ್ದ ಈಗಾಗಲೇ ಇಲ್ಲಿ BJP ಅವರು ನಮ್ಮ ಪೆನಲ್ದಲ್ಲಿದ್ದಾರೆ. BJP ಅವರು ಈ ನಮ್ಮ ಈ 15 ಏನು ಕ್ಯಾಂಡಿಡೇಟ್ದಲ್ಲಿ ಅವ್ರು ಅಲ್ಲಿ ಅವರು ಒಂದು ಮೂರ್ನಾಲ್ಕು ಜನ ಇದ್ದಾರೆ. ಆಮೇಲೆ ಇದರಲ್ಲಿ ನಮ್ಮ ರೈತರು ಇದ್ದಾರೆ. ಜೆಡಿಎಸ್ ನಮ್ಮ ನಾಸಿರ್ ಬಾಗವಾನ್ ಅವ್ರ ನೇತೃತ್ವದಲ್ಲಿ.
Bureau report, Janata Times 7.